ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮ ಸ್ಟೇಟಲ್ಲಿ ರಿಲೀಸ್ ಆಗ್ತದೆ. ಬಟ್ ಎಲ್ಲರ ಜೊತೆನೂ ಫೈಟ್ ಮಾಡ್ತೀವಿ ನಾವು. ಪ್ರತಿ ಲ್ಯಾಂಗ್ವೇಜ್ ಜೊತೆನೂ ಫೈಟ್ ಮಾಡಿ ನಮ್ಮ kannada ಸಿನಿಮಾನ ಗೆಲ್ಸ್ಕೋಬೇಕು ನಾವು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಂಥ ಟೈಮಲ್ಲಿ ಈಗ ನಮ್ಮ kannada ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರ್ತಾ ಇದೆ. ಆ ಥರ ಸಾಲಲ್ಲಿ ನಮ್ಮದು ಒಂದು Suthradaari ಆಗಲಿ ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಇವತ್ತು ಈ ಈವೆಂಟು ಇಷ್ಟು ಅದ್ಭುತವಾಗಿ ಆಗಿದ್ದಕ್ಕೆ ಕಾರಣ ನಮ್ಮ Sai Gold Saravana sir, thank you very much. ಮತ್ತು ನಮ್ಮ ಮಂತ್ರಿ ಮಾಲ್ ಅವರು ಈ ಈವೆಂಟ್ಗೆ ನಮಗೆ ಜಾಗ ಕೊಟ್ಟು ಸಪೋರ್ಟ್ ಮಾಡಿದ್ರು, thank you very much. ನಮ್ಮ ಈ ಎಂಟೈರ್ ಈವೆಂಟ್ ನಡೀತಿದೆ ಅಂದರೆ ಅದಕ್ಕೆ ಸಪೋರ್ಟ್ ಆಗಿ ನಿಂತಿರೋಂಥ ನಮ್ಮ ಚೇತನ್ ಗೌಡ್ರು, ಜಗದೀಶ್ ಅವರು, ನಮ್ಮ ರಾಜೇಶ್ ಅವರು, ನಮ್ಮ ಜಿ ಟಿ ಮಾಲ್ ಸುರೇಶ್ ಅಣ್ಣ ಅವರು ಆಗ್ಬೋದು, ಪ್ರತಿಯೊಬ್ಬರು, ಇನ್ನು ನನ್ನ ಗಜೇಂದ್ರ ಸರ್ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಕಲಾವಿದರು. ಯಾಕೆಂದರೆ ಈ ಈವೆಂಟಲ್ಲಿ ಎಲ್ಲರನ್ನೂ ಮಾತಾಡ್ಸೋಕ್ಕಾಗಿಲ್ಲ, ಖಂಡಿತವಾಗ್ಲೂ ಇನ್ನೂ ನಾಲ್ಕು ಈವೆಂಟ್ಗಳಿದೆ, ಪ್ರತಿಯೊಬ್ಬರಿಗೂ ನಿಮಗೆ ವೇದಿಕೆ ಕೊಡ್ತೀನಿ ಮಾತಾಡೋದಕ್ಕೆ. ಆ, ಈ Suthradaari ಸಿನಿಮಾ ಮೇ ಒಂಬತ್ತು ರಿಲೀಸ್ ಆಗ್ತಿದೆ. ನನ್ನ ಒಂದು ಸಿನಿಮಾ ದಮಯಂತಿ ಆದಮೇಲೆ ಈ ಒಂದು ಸಿನಿಮಾಗೆ ನಮ್ಮ ಕಿರಣ್ ಡೈರೆಕ್ಷನ್ ಮಾಡಿದ್ದಾನೆ. ಅವನು ಹೊಸ ಹುಡುಗ. ತುಂಬ ಜನ ಹೊಸ ಕಲಾವಿದರಿಗೆ ನಾವು ಜಾಗ ಕೊಡಬೇಕು, ಅವ್ರಿಗೂ ಒಂದು ಸ್ಟೆಪ್ ಆಗ್ಬೇಕು ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಆಸೆ. ಅದಕ್ಕೆ ನಾನೀಗ ಹೊಸ ಕಲಾವಿದರಿಗಾಗ್ಬೋದು, ಹೊಸ ನಿರ್ದೇಶಕರಿಗಾಗ್ಬೋದು, ಈ ಥರ ಪ್ರತಿಯೊಬ್ಬೊಬ್ರು ಒಂದೊಂದು ಸಿನಿಮಾದಲ್ಲಿ ಒಬ್ಬೊಬ್ಬರನ್ನ ಕರ್ಕೊಂಡ್ ಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಕಿರಣ್ಗೆ ಈ ಸಿನಿಮಾ ಒಳ್ಳೇದಾಗಬೇಕು. ಕಿರಣ್ ಬಾ, ಎಲ್ಲರೂ ಈ ಹುಡುಗನ್ಗೆ ಆಶೀರ್ವಾದ ಮಾಡಿ. ತುಂಬಾ ಡೆಡಿಕೇಶನ್, ಹಾರ್ಡ್ ವರ್ಕು. ಯಾಕಂದ್ರೆ ಕೆಲಸದಲ್ಲಿ ಶ್ರದ್ಧೆ ಇದ್ದವರು ಖಂಡಿತ ಗೆದ್ದೇ ಗೆಲ್ತಾರೆ. ಆ ಶ್ರದ್ಧೆ ಇವನಲ್ಲಿದೆ, ಗೆಲ್ತಾನೆ. Thank you Kiran. ಮಾತು ಈ ನೆಕ್ಸ್ಟ್ ಆಡಿಯೋ ಅಂತೆ, ಯಾಕಂದ್ರೆ ಈವೆಂಟು ಲೇಟ್ ಆಗ್ತಿದೆ. ಆ, ನಮ್ಮ ಸಿನಿಮಾದ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಮತ್ತೆ ನಮ್ಮ ಸಿನಿಮಾದ ಮೇಯ್ನ್ ಪಿಲ್ಲರ್ ಆಗಿ ನಿಂತಂಥ P K S Das cameraman ಅವ್ರಿಗೆ, ಹಾಗೂ ಈ ಸಿನಿಮಾದ ನಾಯಕ ನಟಿ ಅಪೂರ್ವ ಅವ್ರಿಗೆ, ನಾಯಕ ನಟರಾದಂಥ Chandan Shetty ಅವ್ರಿಗೆ, ಸಂಜನಾ ಆನಂದ್ ಹಾಗೂ ಇನ್ನು ಎಲ್ಲ ನಟರು ನಟಿಯರಿಗೂ ಧನ್ಯವಾದಗಳು. ಮಿಕ್ಕಿದೆಲ್ಲ ಮಾತಾಡೋಣ. Suthradaari ಬಗ್ಗೆ ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಜ- ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಸೂತ್ರಧಾರಿನೇ. ಯಾಕಂದ್ರೆ ನಿಮ್ಮ ನಿಮ್ಮ ಒಳಗಡೆ ಒಂದೊಂದಲ್ಲ ಒಂದು ಪ್ಲಾನಿಂಗ್ ನಿಮ್ಮಲ್ಲಿ ಇದ್ದೇ ಇರತ್ತೆ. ಪ್ರತಿಯೊಬ್ಬರು ಒಂದೊಂದು ಮನೇಲಿ ಒಬ್ಬ ಸೂತ್ರಧಾರಿ ಇರ್ತಾನೆ. ಅದು ನಿಮ್ಮ ಒಂದು ಇದರಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಯಾವ ತರ ಈ ಸೂತ್ರಧಾರಿ ಇದೆ ಅನ್ನೋದು. ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಈ ಸಾಂಗ್ ಅಷ್ಟೇ, ಇವತ್ತು ರಿಲೀಸ್ ಆಗಿರೋಂಥ ಸಾಂಗು ನೀವು ಕ್ಲೀನಾಗಿ ಯೂಟ್ಯೂಬಲ್ಲಿ ಕೇಳಿದ್ರೆ ನಿಜವಾಗ್ಲೂ ಅರ್ಥ ಆಗತ್ತೆ. ಯಾಕಂದ್ರೆ ನಿನ್ನ ಕರ್ಮ ನಿನ್ನನ್ನೇ ಸುಡುವುದು, ನೀನು ಮಾಡಿರೋ ಧರ್ಮ ನಿನ್ನನ್ನು ಕಾಪಾಡುವುದು. ಧರ್ಮ ಕರ್ಮ ನಮ್ಮನ್ನ ಫಾಲೋ ಮಾಡತ್ತೆ. ನೀನ್ ಧರ್ಮ ಮಾಡಿದ್ರೆ ಆ ಧರ್ಮ ಕಾಪಾಡತ್ತೆ, ನೀನ್ ಕರ್ಮ ಮಾಡಿದ್ರೆ ಆ ಕರ್ಮ ಸುಡತ್ತೆ. ಇದೇ ಸಿಂಪಲ್ ಥಾಟ್ ನಿಮ್ದು ಈ ಸಾಂಗ್ ಇವತ್ತಾಗಿರೋದು. ಆ, ನಮ್ಮ ಈ ಸಾಂಗ್ ಬಂದಿರೋದು ನಮ್ಮ ವಿಜಯ್ ಈಶ್ವರ್. ದಯವಿಟ್ಟು ಒಂಚೂರು ವೇದಿಕೆಗೆ ಬನ್ನಿ.
ನೋಡಿ, ಇವರು ಏಕಲವ್ಯದಲ್ಲೆಲ್ಲ ತುಂಬಾ ಹಿಟ್ ಸಾಂಗ್ಸ್ ಬರ್ದಿದ್ದಾರೆ. ಇವತ್ತು ನಮ್ಮ ಸೂತ್ರಧಾರಿಯ ಈ song super duper hit song ಬರ್ದಿರೋಂತ ಏನ್ ಮಾಡ್ಬೇಕು ಅದನ್ನು ಇವರೇ ಬರ್ದಿದ್ದು. ಆ, ಮತ್ತೆ ಇದನ್ನು Suthradaari ಟೈಟಲ್ ಸಾಂಗು ಬರ್ದಿದ್ದಾರೆ. Thank you Vijay. ಒಂದ್ ಎರಡು ಮಾತು ಜಸ್ಟ್.
ಒಂದು ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬರೆಯೋಕೆ ಅವಕಾಶ ಕೊಟ್ಟರು ನವರಸನ್ ಸರ್, ಕಿರಣ್ ಅಂಡ್ ಹಾಗೆ Chandan Shetty ಸರ್. ನನ್ನ ಕಿ- ಚಂದನ್ ಸರ್ ಕಾಂಬಿನೇಷನ್ ಆರನೇ ಹಾಡಿದು ಆಫ್ಟರ್ ಚೂಮಂತರ್. ಮತ್ತೆ ಟೈ ಏನು ಏನು ಮಾಡಬೇಕು ಮತ್ತೆ ಟೈಮ್ ಬರುತ್ತೆ, ಒಂದು ದೊಡ್ಡ ಹಿಟ್ ಮಾಡಿದ್ರಿ. ಅದೇ ಸಾಲಿಗೆ ಈ ಹಾಡು ಸೇರ್ಕೊಳ್ಳಿ ಅಂತ ಭಾವಿಸ್ತೀನಿ. Thank you, thank you so much.
Kiran, ಒಂದ್ ಎರಡು ಮಾತು.
ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ, ಇಲ್ಲಿರೋ ಬಂದಿರೋರ್ಗೆಲ್ಲರಿಗೂ thank you. ಎಲ್ಲರೂ ಸಿನಿಮಾ ಅಂತೂ ರೆಡಿಯಾಗಿದೆ, ಆದಷ್ಟು ಬೇಗ ಟ್ರೈಲರ್ ಬಿಡ್ತೀವಿ ನಾವು. ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ ಸಪೋರ್ಟ್ ಮಾಡಿ. ಆ ಯೂಟ್ಯೂಬಿಂದ ಹಂಗೆ ಥಿಯೇಟ್ರಿಗೂ ಬನ್ನಿ. ಸುಮ್ಮನೆ ಫೋನಲ್ಲೇ ನೋಡಿ ಫೋನಲ್ಲೇ ಮುಗಿಸ್ಬೇಡಿ ಇದನ್ನು. ಥಿಯೇಟ್ರಿಗೆ ಬನ್ನಿ. ನೀವು ಥಿಯೇಟ್ರಿಗೆ ಬಂದ್ರೆ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ ನೋಡಿ ಪ್ರೊಡ್ಯೂಸರು, ಇವರೆಲ್ಲ ಇನ್ನೂ ಸಿನಿಮಾಗಳು ಮಾಡ್ತಾರೆ, ನಮ್ಮಂಥವ್ರಿಗೂ ಒಂದು ದಾರಿ ಆಗುತ್ತೆ, ಎಲ್ಲ ಕಲಾವಿದರಿಗೂ ದಾರಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆದಷ್ಟು ಬೇಗ ಇವಾಗ ಚಂದನ್ ಸರ್ ಬರ್ತಾರೆ, ಎಲ್ಲರೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರು ಆದಷ್ಟು ಬೇಗ ಬರ್ತಾರೆ. Thank you.
ನೋಡಿ, ಎಲ್ಲ ಸೈಲೆಂಟ್ ಆಗಿದ್ದಾರೆ. ಈಗ ಮೈನ್ ಈವೆಂಟಿನ ಮೈನ್ ಇದಕ್ಕೆ ಬಂದಿದ್ದೀವಿ. ಈಗ ನಿಮ್ಮ ನೆಚ್ಚಿನ, ನಮ್ಮ ನೆಚ್ಚಿನ Chandan Shetty ಅವರು ಇನ್ನೇನು ವೇದಿಕೆಗೆ ಬರ್ತಾರೆ. ನೀವೆಲ್ಲ ಈಗ ಸೈಲೆಂಟ್ ಆಗಿದ್ರೆ ಅವ್ರು ಬರಲ್ಲ. ನೀವೇನಾದ್ರು ಒಂಚೂರು ಸೌಂಡ್ ಮಾಡಿದ್ರೆ ಬಂದು ನಿಮಗೋಸ್ಕರ ಒಂದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಒಂದು ಸಾಂಗ್ ಆಡ್ಬೇಕು ಅಂತಾನು ನಾನು ಕೇಳ್ತಾ ಇದ್ದೀನಿ. ಚಂದನ್ ಬ್ರೋ, ನೀವು ನಮ್ಮೆಲ್ಲ ಆಡಿಯನ್ಸ್ಗೋಸ್ಕರ ಒಂದು Suthradaari ಸಾಂಗ್ ಆಡ್ಬೇಕು.